ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಈ ಕವಿತೆಯು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ತಾರೆ ಕಂಗಳೊಡತಿ ನೀರೆಯ ಸೂಜಿಗಲ್ಲ ಸೆಳೆತವು ಅನ್ನುವ ಕವಿತೆ. ತಾರೆ ಕಂಗಳೊಡತಿ ನೀರೆಯ ಸೂಜಿಗಲ್ಲ ಸೆಳೆತವು, ವಾರ ನೋಟಕ್ಕೊಮ್ಮೆ ನಗೆ ಬೆಳುದಿಂಗಳ ಚೆಲುವು, ಸೂರೆಗೊಳಿಸುವ ಸೌಂದರ್ಯ ಮನ ಮೋಹಕವು. ತಾರೆ ಕಂಗಳೊಡತಿ ನೀರೆಯ ಸೂಜಿಗಲ್ಲ ಸೆಳೆತವು, ವಾರೆ ನೋಟಕ್ಕೊಮ್ಮೆ ನಗೆ ಬೆಳುದಿಂಗಳ ಚೆಲುವು, ಸೂರೆಗೊಳಿಸುವ ಸೌಂದರ್ಯ ಮನ ಮೋಹಕವು. ಪುಟ್ಟ ತುಟಿ ಜೇಂಜಿನುಗುವ ಮೆಲುಮಾತ ಹಿತವು, ನೆಟ್ಟ ನೋಟದೈಸಿರಿ ಸೋತಿರುವೆ ವರ್ಣವೈಭವವು, ಕಟ್ಟುತ್ತಿದೆ ಮನವು ಕಲ್ಪನೆ ಸೃಜಿಸಿ ಭಾವಲೋಕವು. ಪುಟ್ಟ ತುಟಿ ಜೇನ ಜಿನುಗು ಮೆಲುಮಾತ ಹಿತು ಹಿತವು, ನೆಟ್ಟ ನೋಟದೈಸಿರಿ ಸೋತಿರುವೆ ವರ್ಣವೈಭವವು, ಕಟ್ಟುತ್ತಿದೆ ಮನವು ಕಲ್ಪನೆ ಸೃಜಿಸಿ ಭಾವಲೋಕವು. ತಾರೆ ಕಂಗಳೊಡತಿ ನೀರೆಯ ಸೂಜಿಗಲ್ಲ ಸೆಳೆತವು, ವಾರೆ ನೋಟಕ್ಕೊಮ್ಮೆ ನಗೆ ಬೆಳುದಿಂಗಳ ಚೆಲುವು, ಸೂರೆಗೊಳಿಸುವ ಸೌಂದರ್ಯ ಮನಮೋಹಕವು. ಶಿಲ್ಪರೂಪು ಮಾಟದೊಡಲ ಮದನಿಕೆ ಪ್ರೇಮವು, ಕಲ್ಪನೆಯ ಚಿತ್ರರೂಪಿನಲ್ಲಿ ಆಕರ್ಷಣೆ ಆಹ್ವಾನವು. ಕಲ್ಪವೃಕ್ಷ ಕವಿ ಪದಕೋಶ ಗೀತೆಗೊಳ್ಳುವಾನಂದವು. ಶಿಲ್ಪರೂಪು ಮಾಟದೊಡಲ ಮದನಿಕೆ ಪ್ರೇಮವು, ಕಲ್ಪನೆಯ ಚಿತ್ರರೂಪಿನಲ್ಲಿ ಆಕರ್ಷಣೆ ಆಹ್ವಾನವು. ಕಲ್ಪವೃಕ್ಷ ಕವಿ ಪದಕೋಶ ಗೀತೆಗೊಳ್ಳುವಾನಂದವು. ತಾರೆ ಕಂಗಳೊಡತಿ ನೀರೆಯ ಸೂಜಿಗಲ್ಲ ಸೆಳೆತವು, ವಾರೆ ನೋಟಕ್ಕೊಮ್ಮೆ ನಗೆ ಬೆಳುದಿಂಗಳ ಚೆಲುವು, ಸೂರೆಗೊಳಿಸುವ ಸೌಂದರ್ಯ ಮನ ಮೋಹಕವು. ಚೈತ್ರನೊಲವ ಚಿತ್ರ ಚೆಲುವಿಕೆ ಕೆಂದಳಿರ ಸ್ಪರ್ಶವು, ಮೈತ್ರಿ ಮನದಲ್ಲಿ ಕಾವ್ಯಕನ್ನಿಕೆ ಋಷಿ ಸ್ವರಸಾರವು, ಖುಷಿ ಸ್ವರಸಾರವು, ಪತ್ರೋತ್ತರ ವಸಂತಗಾನದಿ ಪಲ್ಲವಿಸುವ ಘಮವು. ಚೈತ್ರೋ ಚೈತ್ರನೊಲವ ಚಿತ್ರ ಚೆಲುವಿಕೆ ಕೆಂದಳಿರ ಸ್ಪರ್ಶವು, ಮೈತ್ರಿ ಮನದಲ್ಲಿ ಕಾವ್ಯ ಕನ್ನಿಕೆ ಖುಷಿ ಸ್ವರಸಾರವು, ಪತ್ರೋತ್ತರ ವಸಂತಗಾನದಿ ಪಲ್ಲವಿಸುವ ಗಮವು. ತಾರೆ ಕಂಗಳೊಡತಿ ನೀರೆಯ ಸೂಜಿಗಲ್ಲ ಸೆಳೆತವು, ವಾರೆ ನೋಟಕ್ಕೊಮ್ಮೆ ನಗೆ ಬೆಳುದಿಂಗಳ ಚೆಲುವು, ಸೂರೆಗೊಳಿಸುವ ಸೌಂದರ್ಯ ಮನ ಮೋಹಕವು.
ಒಲವಿನುಚ್ಚಿನ ಕೊಚ್ಚು ಹೆಚ್ಚಿಸೋ ಸವಿ ವಿರಹವು, ಒಲವಿ ಒಲವಿನುಚ್ಚಿನ ರೊಚ್ಚು ಹೆಚ್ಚಿಸೋ ಸವಿ ವಿರಹವು, ಕಲಹವಿಲ್ಲದೆ ಬಲವ ತುಂಬುವ ತಾಳ್ಮೆ ಪ್ರತೀಕವು, ನಲವ ನಿಗ್ಗಿಸಿ ನೋವ ಕುಗ್ಗಿಸೋ ನಲ್ಲೆ ಸಾಮೀಪ್ಯವು. ಒಲವಿನೆಚ್ಚಿನ ರೊಚ್ಚು ಹೆಚ್ಚಿಸೋ ಸವಿ ವಿರಹವು, ಕಲಹವಿಲ್ಲದೆ ಬಲವ ತುಂಬುವ ಜಾಣ್ಮೆ ತಾಳ್ಮೆ ಪ್ರತೀಕವು, ನಲವ ನಿಗ್ಗಿಸಿ ನೋವ ಕುಗ್ಗಿಸೋ ತಾ ನಲ್ಲೆ ಸಾಮೀಪ್ಯವು, ನಲ್ಲೆ ಸಾಮೀಪ್ಯವು. ತಾರೆ ಕಂಗಳೊಡತಿ ನೀರೆಯ ಸೂಜಿಗಲ್ಲ ಸೆಳೆತವು, ವಾರೆ ನೋಟಕ್ಕೊಮ್ಮೆ ನಗೆ ಬೆಳುದಿಂಗಳ ಚೆಲುವು, ಸೂರೆಗೊಳಿಸುವ ಸೌಂದರ್ಯ ಮನಮೋಹಕವು. ನಮಸ್ಕಾರ.